Nikhil ಸೋಲಿಗೆ BJP ಬಿಗ್ ಗೇಮ್. ಈಗ ಪಾಪ nikhil ಅಂತಿರೋದೇಕೆ? ಕಮಲದ ವಿರುದ್ಧ ಕುಮಾರಣ್ಣ ಕೆಂಡಾಮಂಡಲ. ಚನ್ನಪಟ್ಟಣದಲ್ಲಿ nikhil ಸೋಲಿಗೆ BJP ಬಿಗ್ ಗೇಮ್ ಮಾಡಿತ್ತಾ? ಮಾಡೋದೆಲ್ಲ ಮಾಡಿ ಈಗ ಪಾಪ nikhilಗೆ ಅದೃಷ್ಟ ಇರಲಿಲ್ಲ ಅಂತಿರೋದೇಕೆ? bjp ನಾಯಕರ ಈ ನವರಂಗಿ ನಾಟಕ ಗೊತ್ತಿದ್ರು ಕುಮಾರಣ್ಣ ವಿಷಕಂಠನ ರೀತಿ ನೋವು ನುಂಗಿಕೊಂಡೇ bjp ಜೊತೆ ಇದ್ದಾರಾ? ಕುಮಾರಸ್ವಾಮಿ ವಿಷಕಂಠನಾಗಿರೋದು ಪುತ್ರ nikhilಗಾಗಿನಾ, ಇಲ್ಲ ತಮ್ಮ ಕೇಂದ್ರದ ಸಚಿವ ಸ್ಥಾನಕ್ಕಾಗಿನಾ? siddaramaiah ನವರ ಸುಕ್ಕು ಮುರಿಯುತ್ತೇನೆ ಅಂತೇಳಿದ್ದ ದೇವೇಗೌಡರು ಈಗ ಮೊಮ್ಮಗನ ಸೋಲಿನ ಬಗ್ಗೆ ಅದೇಕೆ ಬಾಯಿ ಬಿಡ್ತಿಲ್ಲ? ಆ ಕುರಿತ ಇನ್ಸೈಡ್ ಕಹಾನಿ ಏನು ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕುಮಾರಸ್ವಾಮಿ ಕೇಂದ್ರ bjp ಜೊತೆ ದೋಸ್ತಿ ಮಾಡಿಕೊಂಡಿದ್ದಾರೆಯೇ ವಿನಃ ರಾಜ್ಯ bjp ನಾಯಕರ ಜೊತೆಗಲ್ಲ. ಹೀಗಾಗಿ ವಿಪಕ್ಷ ನಾಯಕ r ashok Kumaraswamy ನಮ್ಮ NDA partner ಅಂತ ಮೇಲ್ನೋಟಕ್ಕೆ ಹೇಳಿಕೊಂಡ್ರು ರಾಜ್ಯದಲ್ಲಿ ಕುಮಾರಸ್ವಾಮಿ ಮತ್ತು ಜೆಡಿಎಸ್ ಬೆಳೆಯೋದನ್ನ ಸಹಿಸುತ್ತಿಲ್ಲ. ಒಂದು ಕುಮಾರಸ್ವಾಮಿ ಒಕ್ಕಲಿಗ ನಾಯಕ, ಹೀಗಾಗಿ ಕುಮಾರಸ್ವಾಮಿ ಬೆಳೆದ್ರೆ r ashok ಬೆಳೆ ಬೇಯಲ್ಲ ಅನ್ನೋ ಆತಂಕ r ashok ಅವರಿಗಿದೆ. ಎರಡನೇದಾಗಿ ಕುಮಾರಸ್ವಾಮಿ ಒಂದೊಮ್ಮೆ ಪರ್ಮನೆಂಟ್ ಆಗಿ bjp ಜೊತೆ ಇದ್ದು ಬಿಟ್ರೆ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಬಂದ್ರೆ ಸಿಎಂ ಆಗುವ ಅವಕಾಶವನ್ನ ಕುಮಾರಸ್ವಾಮಿ ಹೈಜಾಕ್ ಮಾಡ್ತಾರೆ ಅನ್ನೋ ಆತಂಕ ಕೂಡ r ashok ಅವರನ್ನ ಕಾಡ್ತಿದೆ. ಅಷ್ಟೇ ಅಲ್ಲ, nikhil ಚನ್ನಪಟ್ಟಣದಲ್ಲಿ ಗೆದ್ರೆ ಅಪ್ಪ ಮಕ್ಕಳನ್ನ ಭವಿಷ್ಯದಲ್ಲಿ ಬಗ್ಗಿಸೋದು ಕೂಡ ಕಷ್ಟವಾಗಬಹುದು ಅನ್ನೋ ದೂರಾಲೋಚನೆಯು bjp ಪಾಳೆಯದಲ್ಲಿದೆ. ಹೀಗಾಗಿ ಅಳೆದು ತೂಗಿ ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅನ್ನೋ ಪ್ಲಾನ್ ಮಾಡಿದ್ರು. ಅಂದ್ರೆ ಕುಮಾರಸ್ವಾಮಿಗೂ ನೋವಾಗಬಾರ್ದು, nikhil ಗೆಲ್ಲಬಾರ್ದು ಅನ್ನೋ ರೀತಿ bjp ಚನ್ನಪಟ್ಟಣದಲ್ಲಿ ರಣತಂತ್ರ ಹೆಣೆದಿತ್ತು. ಆ ಮೂಲಕ nikhilರನ್ನ ಸೋಲಿಸೋಕೆ R Ashok, CN Ashwathnarayan, BY Vijayendra ಸೇರಿದಂತೆ ರಾಜ್ಯದ ಘಟಾನುಘಟಿ ನಾಯಕರೇ ಪರೋಕ್ಷವಾಗಿ ಕೆಲಸ ಮಾಡಿದ್ದಾರೆ ಎನ್ನಲಾಗ್ತಿದೆ. ಸಿಪಿ ಯೋಗೇಶ್ವರ್ ಗೆದ್ರೆ ಅವರೇನು bjpಗೆ ಟಫ್ ಕಾಂಪಿಟೇಟರ್ ಆಗಲ್ಲ. ಭವಿಷ್ಯದಲ್ಲಿ bjp ಅಧಿಕಾರಕ್ಕೆ ಬಂದ್ರೆ ಅವರನ್ನ ಆಪರೇಷನ್ ಮಾಡಬಹುದು. ಆದ್ರೆ ಕುಮಾರಸ್ವಾಮಿ ಮತ್ತು ಅವರ ಮಗ nikhil ಚಿಗಿರ್ಕೊಂಡ್ರೆ ಅವರನ್ನ ಹಳೆ ಮೈಸೂರು ಭಾಗದಲ್ಲಿ ಭವಿಷ್ಯದಲ್ಲಿ ಎದುರಿಸೋದು ಕಷ್ಟವಾಗಬಹುದು ಅಂತ ಭಾವಿಸಿ bjp ನಾಯಕರು nikhilರನ್ನ ಸೋಲಿಸಿದ್ರು ಅನ್ನೋ ಮಾತುಗಳು ಹರಿದಾಡ್ತಿವೆ. ಇನ್ನ nikhil ಸೋತ್ ಮೇಲೆ r ashok ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅವರ ಸ್ಟೇಟ್ಮೆಂಟ್ ಅನ್ನ ನೋಡಿದ್ರೆ ನಿಜಕ್ಕೂ ನಗು ಬರುತ್ತೆ. ಯಾಕಂದ್ರೆ r ashok ಹೀಗೆ ಹೇಳಿದ್ರು, ಚನ್ನಪಟ್ಟಣದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಶ್ರಮ ಹಾಕಿದ್ವಿ, ಆದ್ರೆ nikhilಗೆ ಅದೃಷ್ಟ ಇರಲಿಲ್ಲ, ಪಾಪ ಅಂತೇಳಿದ್ದಾರೆ. 2019ರಲ್ಲಿ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ nikhil ಸೋಲಿಸಲು bjp ಅಭ್ಯರ್ಥಿ ಹಾಕದೆ ಸುಮಲತಾ ಅಂಬರೀಶ್ ಅವರಿಗೆ ಬೆಂಬಲ ನೀಡಿತ್ತು. ಈಗ ಚನ್ನಪಟ್ಟಣದಲ್ಲಿ nikhil ಸೋಲಿಸಲು bjp ಮಾಡಿದ ಕುತಂತ್ರ ಕುಮಾರಸ್ವಾಮಿ ಅವರಿಗೆ ಗೊತ್ತಿಲ್ಲವೇ? ಖಂಡಿತ ಗೊತ್ತಿದೆ. ಆದ್ರೆ ಮಾಧ್ಯಮಗಳ ಮುಂದೆ ಏನೇ ಸ್ಟೇಟ್ಮೆಂಟ್ ಕೊಟ್ಟರು ಎಡವಟ್ಟಾಗುತ್ತೆ ಅಂತ ಭಾವಿಸಿರೋ ಕುಮಾರಸ್ವಾಮಿ ಮತ್ತು ದೇವೇಗೌಡರು ಅದರ ಬಗ್ಗೆ ಈಗ ಮಾತನಾಡಲ್ಲ, ಮುಂದೆ ಮಾತಾಡ್ತೀವಿ ಅಂತೇಳಿ ಜಾಗ ಖಾಲಿ ಮಾಡ್ತಿದ್ದಾರೆ. HD ದೇವೇಗೌಡರಿಗೆ ರಾಜಣ್ಣ ತಿರುಗೇಟು. ಪಕ್ಷ ಟಾಸ್ಕ್ ನೀಡಿದ್ರೆ ಜೆಡಿಎಸ್ನ ಎಲ್ಲಾ ಶಾಸಕರನ್ನ congressಗೆ ಕರೆತರುತ್ತೇನೆ ಅಂತ ಸಿಪಿ ಯೋಗೇಶ್ವರ್ ಹೇಳಿದ್ದಾರೆ. ಈ ಬಗ್ಗೆ ಇತ್ತೀಚೆಗೆ ರಿಯಾಕ್ಟ್ ಮಾಡಿದ್ದ ಸಚಿವ ಕೆಎನ್ ರಾಜಣ್ಣ ಅವರ ಮನಸ್ಸಲ್ಲಿ ಏನಿದೆಯೋ ಗೊತ್ತಿಲ್ಲ, ವಿಧಾನಸಭಾ ಚುನಾವಣೆಯಲ್ಲಿ ದೇವೇಗೌಡರು siddaramaiah ನವರ ಸೊಕ್ಕು ಮುರಿಯುತ್ತೇನೆ, ಸರ್ಕಾರವನ್ನ ಬೀಳಿಸುತ್ತೇನೆ ಅಂತ ಹೇಳಿದ್ರು. ಅದನ್ನ ಮಾಡಿದ್ರ? ಹಾಗೇನೆ ಸಿಪಿ ಯೋಗೇಶ್ವರ್ ಜೆಡಿಎಸ್ ಶಾಸಕರನ್ನ ಕರೆತರುವ ಬಗ್ಗೆ ಮಾತನಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಸದ್ಯ ಜೆಡಿಎಸ್ನ ಶಾಸಕರು ಯಾರಿಗೂ ಬೇಡವಾದ ಅನಾಥರಂತಿದ್ದಾರೆ. congressನವರು ಕರೆದುಕೊಳ್ಳೋದಿಲ್ಲ, ಜೆಡಿಎಸ್ ನಲ್ಲೇ ಇದ್ರೆ ನಯ ಪೈಸೆ ಲಾಭ ಇಲ್ಲ.
ಹೀಗಾಗಿ ಕೆಲ ಜೆಡಿಎಸ್ ಶಾಸಕರು ಹೆಂಗಿದ್ರು ಕಾಂಗ್ರೆಸ್ನವರು ಕರೆದುಕೊಳ್ಳಲ್ಲ ಅಂತ ಭಾವಿಸಿ ನಾವು ಕಾಂಗ್ರೆಸ್ಗೆ ಹೋಗಲ್ಲ, ಜೆಡಿಎಸ್ನಲ್ಲೇ ಇರ್ತೀವಿ ಅಂತೇಳಿ ಸ್ವಾಮಿನಿಷ್ಠೆ ತೋರಿಸುತ್ತಿದ್ದಾರೆ. ಅದೇನೇ ಇದ್ರೂ nikhil ಸೋಲಿನಲ್ಲಿ ಕಮಲ ನಾಯಕರ ಕಿತಾಪತಿ ಇದೆ ಅನ್ನೋದು ಗೊತ್ತಿದ್ರು ಕುಮಾರಸ್ವಾಮಿ ಅದರ ವಿರುದ್ಧ ಕೆಂಡ ಕರೋದಿರ್ಲಿ, ಕನಿಷ್ಠ ಧ್ವನಿ ಎತ್ತಕ್ಕೂ ಆಗ್ತಿಲ್ಲ. ಈ ಹಿಂದೆ ಸಮ್ಮಿಶ್ರ ಸರ್ಕಾರದಲ್ಲಿ ನಾನು ವಿಷಕಂಠನಾಗಿದ್ದೇನೆ ಅಂತೇಳಿ ಕುಮಾರಸ್ವಾಮಿ ಹೇಳಿಕೊಂಡಿದ್ರು. ಸದ್ಯ bjp ಜೊತೆಗೂ ಇದೀಗ ಕುಮಾರಸ್ವಾಮಿ ವಿಷಕಂಠನ ರೀತಿಯೇ ಇದ್ದಾರೆ ಅಂದ್ರೆ ತಪ್ಪಾಗಲಾರದು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.